Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು Guru Purnima ಇದೆ, ದೇವ್ರ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಎದುರು ಹಚ್ಚೋಕ್ಕೆ ತುಪ್ಪದ ದೀಪ ಮತ್ತು ಎಣ್ಣೆ ದೀಪ ಎಲ್ಲ ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ಎಣ್ಣೆ ನಿನ್ನೆ ತರಿಸಿದ್ದೆ. ಇವತ್ತು ಪ್ಯಾಕೆಟ್ ಎಲ್ಲ ಕಟ್ ಮಾಡಿ ಡಬ್ಬಿಲಿ ಹಾಕ್ತಾಯಿದ್ದೀನಿ. ನಾನು ಗುರುಗಳ ಫೋಟೋ ಎದುರು ತುಪ್ಪದ ದೀಪ ಹಚ್ತೀನಿ ಮತ್ತು ಮನೆ ದೇವರಿಗೆ ಎಣ್ಣೆ ದೀಪ ಹಚ್ತೀನಿ. ಎಲ್ಲನೂ ಸಪ್ರೇಟಾಗೇ ಇಡ್ತೀನಿ. ಅಂದರೆ ಅಡುಗೆ ಮಾಡೋ ಎಣ್ಣೆನ ತಂದು ನಾನು ದೇವ್ರಿಗೆ ಹಚ್ಚಲ್ಲ. ದೇವರಿಗೆ ಅಂತ ಎಣ್ಣೆ ಪ್ಯಾಕೆಟ್ ಬೇರೆ ತರಿಸಿ ಅದನ್ನು ಬೇರೆ ಡಬ್ಬಿಲಿ ಹಾಕಿ ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ. ನೋಡಿ, ಇಲ್ಲಿ ತುಪ್ಪ ಕಾಣಿಸ್ತಾ ಇದೆಯಲ್ಲ, ಇದು ದೇವ್ರಿಗೆ ಹಚ್ಚೋ ತುಪ್ಪ. ಅಂದರೆ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋ ಮುಂದೆ ನಾನು ತುಪ್ಪದ ದೀಪ ಹಚ್ತೀನಿ. ಹಾಗೆಯೇ ತುಪ್ಪ ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೋಸ್ಕರ ತುಪ್ಪ ಕರಗಿಸ್ಬೇಕು ಅಂತ ಬಿಸಿನೀರು ಕಾಯಿಸಿ ಆ ಬಿಸಿನೀರಲ್ಲಿ ತುಪ್ಪದ ಡಬ್ಬಿ ಇಟ್ಟು ತುಪ್ಪ ಕಾಯಿಸ್ತಾ ಇದ್ದೀನಿ. ದೇವ್ರ ಪೂಜೆಗೆ ಹೂ ತರಿಸಿದ್ದೆ, ಅದನ್ನೆಲ್ಲನೂ ಒಂದು ತಟ್ಟೆಲಿ ಹಾಕಿ ರೆಡಿ ಮಾಡ್ತಾಯಿದ್ದೀನಿ ದೇವ್ರ ಪೂಜೆಗೆ. ನೋಡಿ, ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೀನಿ. ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಹೂ ಹಚ್ಚಿ ಫೋಟೋ ಮುಂದೆ ಒಂದು ತಿ ತುಪ್ಪದ ದೀಪ ಹಚ್ಚಿದ್ದೀನಿ. ಮನೆ ಹೊರಗಡೆ ತುಳಸಿ ಗಿಡಕ್ಕೆ ಒಂದು ದೀಪ ಹಚ್ಚಿ ಹೂ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆಯೇ ಹೊಸಲು ಪೂಜೆ ಮಾಡಿದ್ದೀನಿ. ಮನೆಯಲ್ಲಿ ಎಲ್ಲ ಪೂಜೆ ಮುಗಿಸಿ ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಮನೆ ಮುಂದೆ ಸ್ವಲ್ಪ ತರಕಾರಿ ಗಿಡಗಳು ಹಚ್ಚಿದ್ದೆ, ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಹಾಗೆಯೇ ಚೆಂಡು ಹೂವಿನ ಗಿಡಗಳು ಹಚ್ಚಿದ್ದೆ, ಅದಕ್ಕೆಲ್ಲನೂ ನೀರು ಹಾಕ್ತಾಯಿದ್ದೀನಿ. ಹಾಗೆಯೇ ತರಕಾರಿ ತರಬೇಕಾದ್ರೆ ಶುಂಠಿ ತಂದಿದ್ವಿ ಮನೆಗೆ. ಆ ಶುಂಠಿ ತಂದು ತುಂಬ ದಿನ ಆಗಿತ್ತು, ನೋಡಿರಲಿಲ್ಲ, ಅದು ಮೊಳಕೆ ಬಂದಿತ್ತು. ಅದಕ್ಕೋಸ್ಕರ ಮಣ್ಣಲ್ಲಿ ಹಚ್ಚಿದರೆ ತುಂಬ ಚೆನ್ನಾಗಾಗುತ್ತೆ ಶುಂಠಿ ಗಿಡ ಅಂತ ಮಣ್ಣಲ್ಲಿ ಶುಂಠಿ ಗಿಡ ಹಚ್ಚಿದೆ. ಮನೆ ಕೆಲಸ ಎಲ್ಲ ಮುಗಿಸಿದಾದಮೇಲೆ, ದೇವ್ರ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಸ್ವಲ್ಪ ವರ್ಕೌಟ್ ಮಾಡೋಕ್ಕೆ ಅಂತ ಮೇಲೆ ಟೆರೆಸ್ ಮೇಲೆ ಬಂದಿದ್ದೀನಿ. ಇವಾಗ ನಾನು ಡಯಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸಣ್ಣ ಆಗಬೇಕು ಅಂತ. ಹಾಗೆಯೇ ವರ್ಕೌಟ್ ಎಲ್ಲ ಮುಗಿಸಿ ಇವಾಗ ಕೆಳಗಡೆ ಹೋಗ್ತಾಯಿದ್ದೀನಿ. ಒಂದು ಹದಿನೈದು ನಿಮಿಷನೋ ಮೂವತ್ತು ನಿಮಿಷನೋ ವಾಕಿಂಗ್ ಮಾಡಲೇಬೇಕು. ನೋಡಿ, ನನ್ನ ಜೊತೆ ನಮ್ಮ ಮಗಳು ಬಂದಿದ್ದಾಳೆ. ಅವಳು ಮಧ್ಯೆ ಮಧ್ಯೆ ತರಲೆ ಮಾಡ್ತಾ ಇರ್ತಾಳೆ ಏನಾದರೂ. ನಾನು ಏನಕ್ಕೆ ವರ್ಕೌಟ್ ಮಾಡ್ತಾಯಿದ್ದೀನಿ, ಏನಕ್ಕೆ ಸಣ್ಣ ಆಗಬೇಕಂತ ಇದ್ದೀನಿ ಅಂತ ಸಣ್ಣ ಆದಮೇಲೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ನಾನಂತೂ ಇವಾಗ ಫುಲ್ ಡಯಟ್ ಮಾಡ್ತಾಯಿದ್ದೀನಿ, ಫುಲ್ ವರ್ಕೌಟು, ಫುಲ್ ಬ್ಯುಸಿಯಾಗಿದೆ ಲೈಫು. ನಾನಂತೂ ತೆಳು ಆಗೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ವರ್ಕೌಟ್ ಎಲ್ಲ ಮುಗಿಸಿ ಕೆಳಗಡೆ ಬಂದ ಮೇಲೆ ನಮ್ಮ ಯಜಮಾನರು ತರಕಾರಿ ತಂದಿದ್ದರು. ತರಕಾರಿ ಎಲ್ಲ ಕ್ಲೀನ್ ಮಾಡಿದೆ. ಪಾತ್ರೆ ಎಲ್ಲ ತೊಳೆಯೋದಿತ್ತು, ಇನ್ನೂ ತೊಳೆದಿರಲಿಲ್ಲ. ಪಾತ್ರೆ ಎಲ್ಲ ತೊಳ್ಕೊಂಡು ಹಾಗೆ ಕೂತ್ಕೊಂಡ್ರೆ ವರ್ಕೌಟ್ ಮಾಡೋದಾಗಲ್ಲ, ಆಮೇಲೆ ವರ್ಕೌಟ್ ಮಾಡೋಣ, ಆಮೇಲೆ ವಾಕಿಂಗ್ ಮಾಡೋಣ ಅಂತ ಮನಸ್ಸು ಹೇಳುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಎಲ್ಲ ಕೆಲಸ ಬಿಟ್ಟು ಹೋಗಿ ವರ್ಕೌಟ್ ಮುಗಿಸ್ಕೊಂಡು ಬಂದೇ ಎಲ್ಲ ಮುಗ್ ಉಳಿದಿರೋ ಕೆಲಸ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ನೋಡಿ, ಇಷ್ಟೊಂದಿದೆ ಪಾತ್ರೆ, ಪಾತ್ರೆ ತೊಳಿಬೇಕು. ನಾವು ಅಂದ್ಕೊಂಡಿರೋದು ಮಾಡಬೇಕು ಅಂತಂದರೆ ಕೆಲವೊಂದು ಸಾರಿ ಕೆಲಸಗಳು ಏರುಪೇರು ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಡಿಸೈಡ್ ಮಾಡಿದ್ದೀನಿ ವರ್ಕೌಟು ಡಯಟು ಮಾಡಿ ತೆಳ್ಳಗಾಗಲೇಬೇಕು ಅಂತ. ಇವತ್ತಿನ ವಿಡಿಯೋ ಹೀಗಿತ್ತು ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.